ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಹ್ಞೂ, ಏನ್ರಿ?
ಲಕ್ಷ್ಮಿ, ನಾನು ಸಿಹಿ ಕೆಲಸ ಅದೇ, ಊರಿಗೆ ಹೊರ್ಟ್ ಬರ್ತೀನಿ.
ಹಾಂ, ಯಾವ ಊರಿಗೆ?
ಅಲ್ಲ, ನಾನು ಒಳಗೆ ಬಿದ್ದಾಗ ನನಗೆ ಆಶ್ರಯ ಕೊಟ್ಟಿದ್ರಲ್ಲ, ಅವ್ರು ನಾನು ನೋಡ್ಕೊ ಬರ್ತೀನಿ.
ಓ ರೀ, ನಾನು ಬರ್ತೀನಿ. ಪಾಪ ನಿಮಗೆ ಅಷ್ಟು ಸಹಾಯ ಮಾಡಿದವ್ರನ್ನ ನಾನು ನೋಡ್ಬಿಟ್ಟು ಅವ್ರ ಧನ್ಯವಾದ ತಿಳಿಸ್ಬೇಡ್ದ? ನಾನು ಬರ್ತೀನಿ.
ನೋಡು, ಈಗ ಬೇಡ, ಇನ್ನೊಂದ್ಸತಿ ಯಾವಾಗಾರ ಕರ್ಕೊ ಹೋಯ್ತೀನಿ ನಿನ್ನ.
ಯಾಕೆ? ಹ್ಞೂ ರೀ, ನಾನು ಬರ್ತೀನಿ. ಪಾಪ ನಿಮ್ಗೆ ಅಷ್ಟು ಸಹಾಯ ಮಾಡಿರೋದನ್ನ ನಾನು ನೋಡ್ಬೇಡ್ದ? ನಾನು ಬರ್ತೀನಿ ಕಣ್ರಿ.
ಲಕ್ಷ್ಮಿ, ಬೇಡ, ಅದನ್ನ ಮಾತು ಕೇಳು, ಇನ್ನೊಂದ್ಸತಿ ಯಾವಾಗಾರ ಕರ್ಕೊ ಹೋಯ್ತೀನಿ ನಿನ್ಗೆ ಹೆರಿಗೆಲ್ಲ ಆದಮೇಲೆ, ಸರಿಯಾ?
ಅಲ್ಲ, ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅಂತ ಯಾಕಂಗೆ ಅಂತ ಇದ್ದೀರಿ ನೀವು? ಹ್ಞೂ, ಇರಿ. ಹ್ಞೂ.
ಓ ಬಾಬಾ, ಎಲ್ಲಿಗೋ ಹೊಂಟಿದ್ದೀರಿ? ಅದೇ ಬಾಬಾ, ನನಗೆ ಆಶ್ರಯ ಕೊಟ್ಟಿದ್ರಲ್ಲ, ಅವ್ರನ್ನ ನೋಡ್ಕೊ ಬರ್ತೀನಿ. ನನ್ನ ಮಗ ಮನೆ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು, ಅವ್ರನ್ನ ನೋಡಬೇಕು ಅಂತ ಭಾಳ ಆಸೆ ಆಯ್ತದೆ.
ಅಣ್ಣ, ಇವ್ರು ಒಬ್ಬರೇ ಹೋಗ್ತಾರೆ, ನೀವು ಜೊತೆಲಿ ಹೋಗಿ.
ಅಯ್ಯೋ ಲಕ್ಷ್ಮಿ, ನನಗೆ ನಿದ್ರಕ ಹೋಗ್ಬಿಟ್ಟು ಬರ್ತೀನಿ ಬಿಡು.
ಇಲ್ಲ, ನೀವು ಒಬ್ಬರೇ ಹೋಗ್ಬೇಡಿ, ಅಣ್ಣನೂ ಕರ್ಕೊಂಡೋಗಿ, ಹೋಗಿ ನೋಡ್ಕೊ ಬನ್ನಿ.
ಏ ಬೇಡ ಬೇಡ, ಅಣ್ಣ ಏನು ಮಾಡಕ್ಕೆ, ಬಾವ ಏನು ಮಾಡಕ್ಕೆ ಬಿಡು, ಬೇಡಕತ್ತೆ, ನಾನೇ ಹೋಯ್ತೀನಿ. ಏನು ಎದ್ರಕ, ಬಾವನ್ಗೆ ಏನಾರು ಕೆಲಸ ಇರ್ತಾವಲ್ವಾ, ಬೇಡ ಕಣ್ ಲಕ್ಷ್ಮಿ.
ಹ್ಞೂ ರೀ, ನನ್ನ ಮಾತು ಕೇಳ್ತೀರಿ ಅಲ್ವಾ? ನನಗೆ ಯಾಕೋ ನಿಮ್ಮ ಒಬ್ಬರನ್ನೇ ಕಳ್ಸೋಕ್ಕೆ ಮನಸ್ಸೇ ಇಲ್ಲ ಕಣ್ರಿ. ಹ್ಞೂ, ಅಣ್ಣನೂ ಕರ್ಕೊಂಡೋಗಿ.
ಅಯ್ಯೋ, ಬಾವನ್ಗೆ ಏನೇನಾರು ಕೆಲಸ ಇರ್ತದೆ, ಅರ್ಥ ಮಾಡ್ಕೊಂಡು ನೀನು ಸುಮ್ಮನಿರು. ನಾನು ಸಣ್ಣ ಮಗುವ, ನಾನು ಹೋಗ್ಬಿಟ್ಟು ಬರ್ತೀನಿ. ಅವ ನನಗೇನು ಕೆಲಸ ಇಲ್ಲ, ನಾನು ಬರ್ತೀನಿ ನಡೀರಿ, ನೀವು ಒಬ್ಬರೇ ಹೋಗೋದು ಬೇಡ. ಆ ಪಾಪ ಪುಣ್ಯಾತ್ಮನ ನಾನು ಕಣ್ಣಲ್ಲಿ ನೋಡಿ ಕಣ್ ತುಂಬ್ಕೊತೀನಿ, ನಿಮ್ಗೆ ಅಷ್ಟು ಸಹಾಯ ಮಾಡಿದ್ರು, ಅವ್ರನ್ನ ನಾನು ನೋಡ್ಬೇಡ್ದ ಬಾಬಾ, ನಡೀರಿ. ಇಲ್ಲ ಬಾಬಾ, ನಾನು ಒಬ್ಬನೇ ಹೋಗ್ಬಿಟ್ಟು ಬರ್ತೀನಿ. ಸರಿ ಬಾಬಾ, ಆಯಿತು, ಹೋಗ್ಬಿಟ್ಟು ಬನ್ನಿ, ಇನ್ನೊಂದ್ಸತಿ ಯಾವಾಗಾರ ಹೋಗಾಯ್ತದೆ. ಹಾಂ ಸರಿ ಬಾಬಾ, ಆಯಿತು. ಮಗ ಮುದ್ಲಕ್ಷ್ಮಿ ಅಲ್ಲ?
ಒಳಗಡೆ ಮುದ್ಲಕ್ಷ್ಮಿ.
ಹಾಂ ಸರಿ ಸರಿ.
ರೀ, ಯಾವಾಗ ಬರ್ತೀರಿ?
ಏ ಒಂದು ವಾರ ಇದ್ಬಿಟ್ಟು ಬರ್ತೀನಿ.
ಒಂದು ವಾರ ಏನೋ ಮಾಡಬೇಡಿ, ನನಗೆ ಇಲ್ಲಿ ನಿಮ್ಮ ಬಿಟ್ಟು ಇರೋಕ್ಕಾಗಿಲ್ಲ. ಇವತ್ತು ಹೋಗ್ಬಿಟ್ಟು ನಾಳೆಗೆ ಬಂದ್ಬಿಡಿ.
ಏ ಒಂದು ವಾರ ಇದ್ಬಿಟ್ಟು ಬರ್ತೀನಿ, ಸರಿಯಾ?
ಒಂದು ವಾರ ಎಲ್ಲ ನಂಗೆ ಹೆಂಗಿರೋನೆ ಅಂತ ಅನಿಸ್ತದೆ. ಒಂದು ಕೆಲಸ ಮಾಡಿರಿ, ಅವ್ರನ್ನೂ ನಿಮ್ಮ ನೋಡ್ಕೋತಿದ್ರಲ್ಲ ಅವ್ರಿಬ್ಬರನ್ನೂ ಇಲ್ಲಿ ಕರ್ಕೊಬಂದ್ಬಿಡಿ.
ಅಯ್ಯೋ, ಅವ್ರು ಇಲ್ಲಿ ಬಂದಂಗೆ ಆಯ್ತಾ, ಇಲ್ಲಿ ಇದ್ದಂಗೆ ಆಯ್ತಾ ನೋಡು. ತಿಂಗ್ಳಿಗೊಂದ್ಸತಿ ಹೋಗಿ ನೋಡ್ಕೊ ಬರ್ತೀನಿ. ಅವ್ರು ಸಹಾಯ ಮಾಡೋರೆ, ನಾವು ಅವ್ರನ್ನ ಬಿಟ್ಟು ಮರ್ತ್ಬಿಟ್ರೆ ಸರಿ ಬಂದದ.
ಸರಿ ಕಣ್ರಿ, ಆಯಿತು. ಒಂದು ವಾರದಲ್ಲೆಲ್ಲ ಬರ್ತೀರಿ ತಾನೇ?
ಖಂಡಿತವಾಗ್ಲೂ ಬರ್ತೀನಿ, ಸರಿಯಾ?
ಓಹೋ, ಎಲ್ಗೋ ಒಂಟು ಕಡೆ ಅವನಲ್ಲಪ್ಪ.
ದೊಡವ, ಅದೇ ನನಗೆ ಒಳಗೆ ಬಿದ್ದಾಗ ನನಗೆ ಆಶ್ರಯ ಕೊಟ್ಟಿರಲ್ಲ, ಅವ್ರನ್ನ ಹೋಗಿ ನೋಡ್ಕೊ ಬರೋದ ಅಂತ ಹೋಯ್ತವ್ನಿ. ಬರ್ತೀನಿ ಒಂದು ವಾರದಲ್ಲಿ ಕಣವ.
ಲವ್, ನೀನು ಇಲ್ದವ್ರೆ ಲಕ್ಷ್ಮಿ ಸಪ್ಕಾಯ್ತಾಳೆ ಎಂತೆ ಓದಿ ಈಗ ಬಸ್ರು ಹೆಂಗ್ಸ್ಬಿಟ್ಟು ಹೋದನಂತೆ. ಸುಮ್ಕಿಲ್ಲ ನೋಡತೆ, ಇರಿ ಇರಿ ಅಂದ್ರುವೆ ಇಲ್ಲ, ನೋಡ್ಬೇಕು ಹೋಗ್ಬೇಕು ಹೋಗ್ಬೇಕು ಅಂತ ಆಟ ಮಾಡ್ತಾವ್ರೆ.
ಅವ ನೋಡು, ನನ್ಗೆ ಕಷ್ಟ ಕಾಲಕ್ಕೆ ಆದವ್ರನ್ನ ನಾನು ನೋಡ್ಬೇಡ್ದ, ಹೆಂಗೆ ಹೇಳ್ತೀನಿ ನೋಡು ಮತ್ತೆ.
ನೋಡ್ಲ ಮಗ, ನಾನು ಬೇಡ ಅನ್ನಕ್ಕಿಲ್ಲ, ಕರ್ಕ ಬಂದು ಇರ್ಸ್ಕೊ ಇಲ್ಲಿಗೆ, ಇಲ್ಲೇ ಇರ್ಸ್ಕಪ್ಪ, ಕರ್ಕ ಬಂದು. ನಾನು ಬೇಡ ಅಂದನ?
ಹಂಗಲ್ಲ ಕಣವ, ಅವ್ರು ಬರೋಕಿಲ್ಲಂಗೆ ಎಲ್ಲವ, ಅವ್ರಿಗೂ ಆಸ್ತಿ ಬದುಕಕ್ಕೆ ಎಲ್ಲ ಅದೇ ಕಣವ.
ಕರ್ಕೊಂಡು ಹೋಗು ಒಂದ್ಸತಿ ನಮ್ಮನ್ನ, ನಾವು ನೋಡ್ತೀವಿ.
ಹಾಂ, ಅದು ಇನ್ನೊಂದ್ಸತಿ ಯಾವಾಗ ಕರ್ಕೊ ಹೋಯ್ತೀನಿ ನಿಮ್ಮನ್ನ, ಅವ್ರಿಗೆ ಯಾಕೆ ತೊಂದರೆ ಅಂತ. ಈಗ ನಾವೆಲ್ಲ ಹೋದ್ರೆ ಖರ್ಚಲ್ವಾ ಸುಮ್ಮನೆ.
ಅಯ್ಯೋ ಅಯ್ಯೋ, ಅವ್ರ ಕೈಲಿ ಏನು ಮಾಡ್ಸ್ಕೊ ಉಣ್ಣಕ್ಕೆ ಹೋದವಲ್ಲ ನಾವು. ಸಂಜೆ ಹೊತ್ತು ಬಂದ್ಬಿಡೋದು, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡಕ್ಕಾಯ್ತು ನಡಿ. ಉಂಕಲ ಮಗ, ನಿನ್ಗೆ ಅಷ್ಟೊಂದು ಸಹಾಯ ಮಾಡಿರೋದನ್ನ ನಾವು ನೋಡೋದು ಬೇಡವಪ್ಪ, ನಡ್ಲ.
ಅವ್ವ, ನನ್ನ ಮಾತು ಕೇಳು ನೀನು, ನನಗೆ ನಾನು ಹೋಗಿ ನೋಡ್ಕೊ ಬರ್ತೀನಿ, ಅವ್ರಿಗೆ ಯಾಕೆ ತೊಂದರೆ ಸುಮ್ಮನೆ.
ಯಾಕೆ ತೊಂದರೆ ಆದದ್ಲ? ಲೋ, ಅವ್ರ ಮನೆಗೆ ಉಣ್ಣಕ್ಕೆ ಹೋಯ್ತಿದ್ವ, ಅವ್ರು ನೋಡ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ರೆ ನೋಡು, ಬಂದು ಮಾತಾಡ್ಸೋರಲ್ಲ ಅಂತ ಅವ್ರಿಗೂ ಖುಷಿ ಆಯ್ಕಿಲ್ವಲ್ಲ. ನೀನು ಒಳ್ಳೆ ಒಳ್ಳೆ ವಿಚಿತ್ರವಾಗಿ ಆಡ್ತೀಯಲ್ಲ ಮಗ.
ಇಲ್ಲ ಕಣ್, ಸುಮ್ಕಿರವ, ನಿಂಗೆ ಗೊತ್ತಾಗಕ್ಕಿಲ್ಲ.
ಹ್ಞೂ, ನನಗೆ ಗೊತ್ತಾಕಿಲ್ಲ ಬಿಡಪ್ಪ. ನೋಡಕ್ಕ ಹೆಂಗಂತಾನೆ. ಆಯ್ತು ಮಗ, ಹೋಗ್ಬಿಟ್ಟು ಬರೋಗತ್ತಾಗೆ ಬಿರ್ನು ಬಂದ್ಬಿಡು. ವೇಣು ನೀನು ಬಿಟ್ಟುಟ್ಟಿರಕ್ಕಿಲ್ಲ ಲಕ್ಷ್ಮಿ, ನೀನು ಬೇಜಾರು ಮಾಡ್ಕೊತಾಳೆ, ಬರ್ನ ಬಂದ್ಬಿಡ್ಲ.
ಹ್ಞೂ ಸರಿ ಆಯಿತು, ಬರ್ತೀನಿ.
ಎಷ್ಟು ದಿವ್ಸಕ್ಕೆ ಬಂದಿಯೇ ನಿನ್ನ ಎರ್ತಿ ಸರಿಯಾಗಿ ಹೇಳ್ಬಿಟ್ಟು ಹೋಗು, ಆಮೇಲೆ ಬೇಜಾರು ಮಾಡ್ಕೊಂಡು ಹತ್ಕೊಂಡು ಕೂತ್ಕೊತಾಳೆ.
ಹೇಳಿನಿ ಕಣವ, ಒಂದು ವಾರದಲ್ಲೆಲ್ಲ ಬರ್ತೀನಿ ಅಂದ್ಬಿಟ್ಟು.
ಹ್ಞೂ ಹಂಗ್ತಾನೆ ಯಾವ ಊರ್ಲ ಅದು?
ಏ ಅತ್ತಾಗೆ ಕದ್ ಬಿಡು.
ಅಲ್ಲ ಕೇಳಿದ್ರೆ ಅತ್ತಾಗೆ ಅತ್ತಾಗೆ ಅಂತೀಯ, ಅದು ಯಾವ ಊರು ಅಂತಲೂ ಹೇಳಕ್ಕಿಲ್ಲ. ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ಮಗ ನೀನುವೇ, ಬಿರ್ಬಿರು ಬಂದ್ಬಿಡು. ಹಾಂ.
ಸರಿ ಆಯಿತು, ಒಂದು ವಾರದಲ್ಲೆಲ್ಲ ಬರ್ತೀನಿ ಕತ್ತೆ, ಸುಮ್ಕಿರು. ಏ ಒಂದು ವಾರದಲ್ಲೆಲ್ಲ ಬಂದ್ಬಿಡ್ತೀನಿ ಕಣವ.
ಸರಿ ಸರಿ ಆಯಿತು, ಬರೋಗು. ನಾವು ಬತ್ತಿ ಕರ್ಕೊಂಡೋಲ್ಲ ಅಂದ್ರೆ ಹೆಂಗಾಡ್ತಾ ನೋಡು, ಒಬ್ಬನೇ ಹೋಗ್ಬೇಕು ಇವನು.
ಏ ಸುಮ್ಕಿರ್ ದೊಡವ, ನೀನೇನು ಮಾಡಕ್ಕಲ್ಗೆ?
ನಾನೇನು ಮಾಡಕ್ಕೆ, ಆಯ್ತು ಹೋಗ್ಬಿಟ್ಟು ಬರೋಗು.
ಲಕ್ಷ್ಮಿ, ಬರ್ತೀನಿ, ಒಂದು ವಾರದಲ್ಲಿ ಬರ್ತೀನಿ, ಏನು ಯತ್ನೆ ಮಾಡ್ಕೋಬೇಡ. ಉಣ್ಕೊ ತಿನ್ಕೊ ಚೆನ್ನಾಗಿರು, ಸರಿಯಾ? ನಮ್ಮ ದೊಡ್ಡವ ಏನಾರು ಕಾಟ ಗೀಟ ಕೊಟ್ಟರೆ ಹೇಳು ನನಗೆ, ಬಂದಮೇಲೆ ವಿಚಾರಿಸ್ಕೊತೀನಿ.
ಅಯ್ಯೋ ನನ್ನ ಹಾಟ್ಗಳ ಮಗನೇ, ನೋಡ್ನೆ ನೋಡು ಒಸಿಯ ಇವನಿಗೆ, ಇವ್ನ ಎತ್ತಿಗೆ ಏನು ಹೊಲ ಉಳ್ತಾಳೆ ಕಲ ನೀನು ಎತ್ತಿ ಎದ್ದೆದ್ದು ಯಾರು ಕಡಿಸ್ತೀವಿ ನೀವು ಇಲ್ದ ಹೋದ್ರೆ? ಹಾಂ ಹಾಂ ಹಾಂ, ಕಳ್ಳ ನನ್ನ ಮಗನೇ, ಹೆಂಗೆ ಹೇಳಿಲ್ಲ ನೀನು?
ಸುಮ್ಮನಂಗಂದಕ ಸುಮ್ಕೆ ದೊಡವ, ಅದಕ್ಕೇನು ಕಚ್ಚಕ್ಕೆ ಬರ್ಬೇಡ.
ಕೊಚ್ಚದಲ್ಲ ನನ್ನ ಹಾಟ್ಗಳ ಮಗನೇ ನೋಡು, ತಿಕ್ಕ ಮಕ್ಕ ತೊಳೆಗಟ್ಟ ನಾವ್ ಬೇಕು, ದಪ್ಪ ಮಾಡಗಂಟ ನಾವ್ ಬೇಕು. ಎರ್ತಿ ಬಂದಕ್ಷಣ ಹೆಂಗಾಡಿಯೇ ಕೆಂಪಿನಿ ಎರ್ತಿ ಸಿಕ್ಬಿಟ್ಟಾಳೆ ಅಂದ್ಬಿಟ್ಟು ಹೆಂಗಾಡಿ ನೋಡಿ ನೀನು.
ಓಹೋ, ಹೆಂಗೆ ಮಾತಾಡಿಯೋ ಅದು, ಹೆಂಗೆ ತಡ್ಕೊಂಡಿದ್ದು ದೊಡ್ಡಪ್ಪ ನಿನ್ನ ಕಾಟ್ವ.
ಹ್ಞೂ ನನ್ನ ಗಂಡ ಸುದ್ದಿ ಮಾತು ಕಿತ್ತಾಡಿದ್ರೆ.
ಹಾಂ, ನೀವು ಪೂಜೆ ಮಾಡಕ್ಕೆ ಹೋಗುವೆ ನಿನ್ನ ಗಂಡನಿಗೆ?
ಹ್ಞೂ ಪೂಜೆ ಮಾಡ್ತೀನಿ, ಪೂಜೆ ಮಕ್ ಮಂಗಳಾರತಿ ಮಾಡ್ತೀನಿ.
ಸರಿ ಆಯಿತು, ಗೊತ್ತಾಯ್ತದೆ, ಹೋಯ್ತೀನಿ ಮತ್ತೆ.
ಅಯ್ಯ ಬಿಡ್ತೀನಿ ನನ್ನ ಮಗನೇ, ನಿನಗೆ ಹೋಗ್ಬಿಟ್ಟು ಬರ್ತೀನಿ ನಾನು.
ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಸರಿ ಕಂದೊಡವ, ಬರ್ನಾ?
ಸರಿ ಆಯಿತು, ಹೋಗ್ಬಿಟ್ಟು ಬಪ್ಪ. ಆಯ್ತು ಮಗ, ಅಡುಗೆ ಮತ್ತೆ ಸಾರು ಅನ್ನ ಆಗದೆ ಹಿಟ್ಟೊಂದು ಮಾಡ್ಬೇಕು. ಹ್ಞೂ ಮತ್ತೆ ಹೋಗು, ನಾವು ಕೈಕಾಲು ಮಕ್ಕ ತೊಳ್ಕೊತೀವಿ. ಹೋಗು ಹಿಟ್ಟು ಮಾಡೋಕೆ ಮತ್ತೆ. ಹ್ಞೂ ಸರಿ ಅತ್ತೆ ಆಯ್ತು. ಅಲ್ಲ ಕಣ್ ಮಗ, ಇವನ್ ಯಾಕೆ ಈಗ ಒಂದು ವಾರಗಟ್ಲೆ ಹೋಯ್ತದನು? ಅಯ್ಯೋ ಅವ್ರು ನೋಡ್ಕೊ ಬರಕ್ಕೆ ಅಂತ ಹೇಳಿಲ್ವಕ, ನಾವು ಬತ್ತೀವಿ ಅಂದ್ರೂ ಕರ್ಕೊಂಡು ಹೋಗ್ನಿವಲ್ಲ. ಏನೋ ವಿಶೇಷ ಅದೇ ಕಣ್ ಮಗ, ಎಂಥ ವಿಶೇಷನೂ ಇಲ್ಲ ಏನೂ ಇಲ್ಲ ಕಣ್, ಸುಮ್ಕಿರು ನೀನು, ಎಂಥದ್ದು ಇಲ್ಲ ಕತೆ. ಕಾಣೆ ಕಣವ, ಕಾಣೆ ಕಾಣೆ. ನನಗೆ ಯಾಕೋ ಅನುಮಾನ ಕಣ್ ಮಗ, ಅವನು ಅಲ್ಲಿ ಇದ್ದಿಷ್ಟು ದಿವಸ ಏನಾರೇ. ಅಕ್ಕ ನೀನೊಂದು ಮನೆಗೆ ಹುಟ್ಟಿರೋಳು ನೀನು, ಸುಮ್ ಕೂತ್ಕೋ. ಅವ ಇದಷ್ಟು ಸರಿಯಾಗಿ ಹೇಳದೆ ಹೇಳಿ ನೀವು ಅವನು ಹೇಳಿದ ಅರ್ಥ ಮಾಡ್ಕೊಳಕಾಯ್ತು ನಿನಗೆ. ಅವ್ರು ನೋಡ್ಕೊತಿದ್ರಲ್ಲ ಅವ್ರನ್ನ ಪಾಪ ನೋಡ್ಕೊ ಬರ್ತೀನಿ, ಅವ್ರು ಅವ್ರ ಅಣ್ಣನೂ ಅನ್ಕೊಂಡು ಹೋಗಿಲ್ವಾ? ಸುಮ್ಕಿರು ನೀನು, ಏನೇನೋ ಕಲ್ಪನೆ ಮಾಡ್ಕೊಂಡು ಸುಮ್ಮನೆ ನಿನ್ಗೆ ಇಷ್ಟ ಬಂದಾಗ ಮಾತಾಡಬೇಡ ನೀನು. ಸರಿ ಬಿಡವ, ಆಯ್ತು ಸರಿ ಬಿಡು. ನನಗೆ ಏನವ ಏನೋ ನನ್ನ ಸೊಸೆನೋ ನನ್ನ ಮಗನೂ ಚೆನ್ನಾಗಿರ್ಲಿ ಅಂತ ಅಂತೀನಿ ಕಣವ. ಪಾಪ ಬೆಣ್ಣು ಒಳ್ಳೆ ಈಗ ಯಾಕೋ ನೆಮ್ಮದಿ ಗಂಡು ಇರ್ತವೆ, ಚೆನ್ನಾಗವ್ರೆ. ನಿನ್ನ ಮಗನಿಗೂ ಹೆಂಗೋ ದೇವ್ರದಿಂದ ಬುದ್ಧಿನೂ ಬಂದದೆ, ಹೆಂಗೋ ಇರ್ತಿ ಅಂತ ಆಸೆನೂ ಅವರೇ, ಹಂಗೆ ಇರಲಿ ಅನ್ನೋದು ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ಅಕ್ಕ ಎಲ್ಲ ಒಳ್ಳೇದಾಯ್ತದೆ, ದೇವರು ಮೋಸ ಮಾಡೋಕ್ಕಿಲ್ಲ ನಮಗೆ, ಸುಮ್ಕಿರು. ನೋಡ್ಕೊಬರಕ್ಕೆ ಹೋಗೋಣ ಕಣ, ಇನ್ನೇನು ಇಲ್ಲ. ಅಯ್ಯೋ ಕಾಣೆ ಕಣವತ್ತಾಗೆ, ಕಾಣೆ ಕಾಣೆ. ಏನು ವಿಚಿತ್ರವಾಗಿ ಆಡ್ತವೆ ಅರ್ಥವೇ ಹಾಕಿಲ್ಲ ಕಣ್ಮಗ. ಇದ್ದಕ್ಕಿದ್ದಂಗೆ ನೋಡ್ಕೊಬತ್ತೀನಿ ಅನ್ಕೊ ಹೋಗೋಣ ನೋಡು ಮತ್ತೆ. ಅಯ್ಯೋ ಓಲಿ ಸುಮ್ಕಿರು ಪಾಪ, ಅವತ್ತು ಅವ್ರು ಸಹಾಯ ಮಾಡಿಲ್ಲ ಅಂದರೆ ನನ್ನ ಮಗನ್ನೇ ಕಳ್ಕೋಬೇಕಾಗಿತ್ತು. ಇವತ್ತು ಒಂದು ವಾರ ಬಿಟ್ಟುಟ್ಟಿರಕ್ಕಾಯ್ಕಿಲ್ಲ ಅನ್ನಿಸ್ತದೆ. ಆಗ ಜೀವನ ಪರ್ಯಂತ ಬಿಟ್ಟುಟ್ಟಿರಕ ಇರೋಂಥ ಪರಿಸ್ಥಿತಿ ಬಂದಿತ್ತಿರು ಯಾಕ? ಅವ್ರು ಎಷ್ಟು ಸಹಾಯ ಮಾಡಿದ್ರು ಅದನ್ನ ನಾವು ನೆನ್ಸ್ಕೋಬೇಕಲ್ವಾ? ಓ ಅವ್ವ ಅಣ್ಣ ಅಂತ ಎಷ್ಟು ಹಚ್ಕೊಂಡವನೇ ಮಗ, ಹೆಂಗೋ ನೋಡ್ಕೊ ಬರ್ಲಿ ಸುಮ್ಕಿರ್ನ ಯಾಕ, ನೋಡ್ಲಿ ನೋಡ್ಲಿ, ಬೇಡ ಅಂದನವ ನೋಡ್ಲಿ ಸುಮ್ಕಿರು. ಅಂದರೆ ಇವಳು ಬೇರೆ ಬಸ್ರಿ ಅಲ್ವ ನಿನ್ನ ಸೊಸೆ ಯತ್ನೆ ಮಾಡ್ತಾಳೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸರಿ ಯಾಕು ಯಾಕೆ ಯತ್ನೆ ಮಾಡೋಳು, ನಾವಿಲ್ವ ಸುಮ್ಕಿರಕ ನೋಡ್ಕೊಳ್ಳೋದ.
ಇಲ್ಲ ಹೇಳ್ಬಿಟ್ಟು ಹೋಗಿಲ್ವ ಅವನು? ಒಂದು ವಾರದಲ್ಲಿ ಬರ್ತೀನಿ ಅಂದ್ಬಿಟ್ಟು ಎರ್ತಿ ಕುಟ್ಲು ಹೇಳವನೆ, ನಮ್ಮ ಕುಟ್ಲು ಹೇಳವನೆ. ಹೋಗ್ಬಿಟ್ಟು ಬರಲಿ ಸುಮ್ಕಿರು. ಹೆಂಗೋ ನನ್ನ ಮಗನಿಗೆ ಎಷ್ಟು ಬುದ್ಧಿ ಬಂದದೆ, ಇಷ್ಟು ತಿಳುವಳಿಕೆ ಬಂದದಲ್ಲ, ಅಷ್ಟಕ್ಕೆ ಸಾಕು ನನಗೆ. ಹೊಸಿ ಖುಷಿ ಆಯ್ಕಿಲ್ಲ ನನಗೆ ನನ್ನ ಮಗ ನೋಡಿದ್ರೆ. ಹೆಂಗೋ ದೇವ್ರದಿಂದ ಎಲ್ಲ ಮಂದಿಯವ್ರು ಓಡ್ ಬರೋದಕ್ಕೆ ಎಲ್ಲ ಒಳ್ಳೇದಾಗದೆ ಕನಕ. ಆ ಭಗವಂತ ಒಳ್ಳೇದು ಮಾಡ್ದ ನಮಗೆ. ಹುಂಕ ಸುಮ್ಕಿರ್ ಮಗ, ಹೆಂಗೋ ಒಳ್ಳೇದಾಯ್ತದೆ ಬಾ. ಬಣೆ ಮಕ ತೊಳೆದ ನಡಿ, ಹೊಟ್ಟೆ ಸಿತ ಕೂತದೆ ಕಣ್ ಮಗ. ಹ್ಞೂ ನಡಿ ತೊಳ್ಕೊ, ಆಲೆ ಸುಮಾರು ತಗದೆ. ಇವಳನ್ನೇ ಸೊಸೆ ಇನ್ನು ಹಿಟ್ಟು ಮಾಡಿಲ್ಲ ಅಂತ ಕೂತಳಲ್ಲ. ಮಾತಾಡ್ ನಡಿಯಕ, ಅದೆಷ್ಟೊತ್ತದದು ಹಿಟ್ಟು ಮಾಡಕ್ಕೆ. ಬಿಸಿ ಹಿಟ್ಟು ಮಾಡ್ಕೊಡೋದು ಅಂದ್ಬಿಟ್ಟೆಲ್ಲೋ ನಾವು ಬರಗಂಟು ಕಾಯ್ತಿದ್ದಾಳೇನೋ. ಅದು ಸರಿನೇ, ಆರಾದ್ರೂ ಉಣ್ಣಕ್ಕಾಯ್ಕಿಲ್ಲ ಇಟ್ಟ. ಹ್ಞೂ ಆರಾದ್ರೂ ಉಣ್ಣಕ್ಕಾಯ್ಕಿಲ್ಲ ಕನಕ. ಬಿಸಿ ಬಿಸಿ ಮಾಡ್ತಾವಳೆ, ಊಟ ಮಾಡಕ್ಕಾಯ್ತದ ನಡಿ. ಸರಿ ಬಾಣೆ ಮಗ. ಮತ್ತೆ ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಪ್ಯಾದ್ಗುಂಡ ಎಷ್ಟು ಬುದ್ಧಿವಂತ ಆಗ ನೋಡಿ, ನಮಗೆ ಭಾಳ ಖುಷಿ ಆಯ್ತದೆ. ಹೆಂಗೋ ನನ್ನ ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರು ನಮ್ಗೆ ಅಷ್ಟೇ ಸಾಕು. ಅವಳು ಅಷ್ಟೇ ಗಂಡನ ಮೇಲೆ ಪ್ರಾಣ ಮಡಿಕೊಂಡವಳೆ ಅಂತ ಹೆಣ್ಣು ಸಿಕ್ಕಕ್ಕೆ ನಮ್ಮ ಪೆದ್ಗುಂಡ ಭಾಳ ಪುಣ್ಯ ಮಾಡವನೆ. ನಾವು ಅಷ್ಟೇ, ಒಳ್ಳೆ ಸೊಸೆ ಸಿಕ್ಕಿದ್ಲು. ಎಲ್ಲನೂ ಪ್ರೀತಿಯಿಂದ ಕಣ್ಕತಾಳೆ, ಎಷ್ಟು ಪ್ರೀತಿಯಿಂದ ನಮ್ಮೆಲ್ಲನೂ ಮಾತಾಡಿಸ್ತಾಳೆ, ಅಡುಗೆ ಮಾಡಿಕ್ತಾಳೆ. ಇನ್ನೇನಾಗಬೇಕು ನಮಗೆ? ನಿಜಕ್ಕೂ ನಾವು ಎಷ್ಟೇ ಹುಡುಕಿ ತರ್ಕಿದ್ರು, ಯಾವ ಶ್ರೀಮಂತರ ಮನೆಯಲ್ಲಿ ಹೆಣ್ಣು ತಂದಿದ್ರು ಈ ಥರ ಸೊಸೆ ಸಿಗ್ತಿದ್ದಿಲ್ಲ. ನಿಜವಾಗ್ಲೂ ನಮಗೆ ನಮ್ಮ ಕಷ್ಟ ಸುಖಕ್ಕೆಲ್ಲ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತದೆ. ಹೆಂಗೋ ಹೆಂಗೋ ನನ್ನ ಮಗನ್ನ ಒಂದು ದಾರಿ ತಗೊಬಂದ್ಲು. ಹೆಂಗೋ ಗಂಡು ಎಡ್ತು ನಿಮ್ಮದೇಗವ್ರೆ, ಅಷ್ಟಿದ್ರೆ ಸಾಕಲ್ವಪ್ಪ, ಇನ್ನೇನು ಬೇಕು ನಮಗೆ? ಹೆಂಗೋ ಅವ್ರನ್ನ ನೋಡ್ಕೊಂಡು ಹೆಂಗೋ ಕಾಲ ಕಳೆಯೋದು. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಹಂಗೆ ನೆನ್ನೆ ವೀಡಿಯೋ 4 ಗಂಟೆ ಮೇಲೆ ವೀಡಿಯೋಗಳು ಬಂದಿಲ್ಲ. ನಿಮಗೂ ಹಂಗೆ ಆಗಿರ್ಬೋದು. ನಿನ್ನೆ ಅಮಾವಾಸ್ಯೆ ಒಂಥರ ನೆಗೆಟಿವ್ ಅನಿಸ್ತು ಕಣ್ರಪ್ಪ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ವೀಡಿಯೋ ಮಾಡೋಕ್ಕೆ ಮನ್ಸು ಬಂದಿಲ್ಲ, ಒಂಥರ ಆಯ್ತಿತ್ತು ನೆನ್ನೆ. ಕೆಲವ್ರಿಗೆ ತುಂಬ ಜನ ನನಗೆ ಇವತ್ತು ಸಖತ್ತು ಬೇಜಾರು, ಬೋರ್ ಆದಂಗೆ ಹೆಂಗೆಂಗೋ ಒಂಥರ, ಯಾವ ಥರ ಅಂದರೆ ಒಂಥರ ಬಿಕೋ ಅಂದಂಗೆ ಆಯ್ತದೆ ಅಂತ ಎಲ್ಲರೂ ಸುಮಾರು ಜನ ಹಂಗಂತ ನಾನು ಸುಮಾರು ಜನ ಬಾಯಲ್ಲಿ ನೆನೆ ಕೇಳಿದೆ. ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ನಿಜಕ್ಕೂ ಅದೇನೋ ನನ್ನ ಮೈಂಡಲ್ಲಿ ಹಂಗೆ ಬಂತ, ಇಲ್ಲ ನಿಮ್ಗಳಿಗೂ ಹಂಗೆ ಬಂತ ಅಂತ. ಇಲ್ಲಿ ಮಾತ್ರ ನಮ್ಮ ಅಕ್ಕಪಕ್ಕದಲ್ಲಿ ನಾನು ಕೇಳಿದ್ಕೆ ಇವು ನಾನು ಹೇಳೋಕ್ಕಿಂತ ಮುಂಚೆಗೆ ಅವರೇ ಒಂಥರ ಬೋರು ಇವತ್ತು ಒಂಥರ ಆಯ್ತದೆ ಅಂತ ಹೆಂಗೆಂಗೋ ಆಯ್ತದೆ ಅಂತ ಹೇಳ್ತಿದ್ರು. ನಂಗೆ ನಿಜಕ್ಕೂ ನಾನು ಅದೇ ಥರ ಫೀಲ್ ಮಾಡಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ವೀಡಿಯೋ ಮಾಡೋಕ್ಕೆ ಮನ್ಸು ಬರ್ಲಿಲ್ಲ. ಒಂಥರ ಏನೋ ಒಂಥರ ಮನ್ಸಿಗೆ ಇವಾಗ ನಿಮ್ಮದೇಗಿದ್ರೆ ಏನೇ ಒಂದು ಕೆಲಸ ಮಾಡ್ಬೋದು, ನಿಮ್ಮದಿಲ್ಲ ಅಂದಾಗ ಮಾಡೋಕ್ಕಾಗಕ್ಕಿಲ್ಲ. ಏನೂ ಇಲ್ಲ, ಏನು ಮನೇಲಿ ಮಾಮೂಲು ನಾರ್ಮಲ್ ಆಗೈತೆ, ಏನೂ ಇಲ್ಲದೆ ಹೋದ್ರೆ ಆ ಥರ ನೆಗೆಟಿವ್ನೆಸ್ ತುಂಬ ಇತ್ತು ನೆನ್ನೆ ದಿನ. ನಿಮಗೂ ಏನಾರು ಆ ಥರ ಬೋರ್ ಆಯ್ತಿತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಯಾಕೆ ಹೇಳ್ತೇನೆ ಅಂದರೆ ಇದು ಕ್ಯೂರಿಯಾಸಿಟಿ ಕೇಳ್ತಿರೋದು ನಾನು. ಸುಮಾರು ಜನ ಹೇಳಿದ್ರು ಇದೇ ಥರ ಇವತ್ತು ಯಾಕೋ ಬೋರು ಬೋರು, ಇವತ್ತು ಬೇಜಾರಾಯ್ತದೆ, ಒಂಥರ ಮಂಕ್ನಂಗೆ ಆಯ್ತದೆ ಅಂತ ಎಲ್ಲ ಹೇಳಿದ್ರು. ನಿಮಗೂ ಹಂಗೆ ಆಯ್ತಾ ಅಂತ ತಿಳ್ಕೊಳ್ಳೋ ಅಂತ ಒಂದು ಕುತೂಹಲ ಅಷ್ಟೇ, ಇನ್ನೇನು ಇಲ್ಲ. <laughs> ಸರಿದಪ್ಪ. ಆಮೇಲೆ ಯಾವುದೇ ಮೂಢನಂಬಿಕೆಗಳ ಪ್ರಚೋದಿಸ್ತಿಲ್ಲ ನಾನು. ನನಗೆ ಹಿಂಗೆ ಆಯಿತು ನೆನೆ ದಿನ, ನಿಮಗೂ ಈ ಥರ ಏನಾದ್ರು ಆಯ್ತಾ ಅಂತ ಕೇಳ್ತಿರೋದು ಅಷ್ಟೇ. ಅದಕ್ಕೋಸ್ಕರ ವೀಡಿಯೋ ಮಾಡಿಲ್ಲ. ನನಗೆ ಯಾಕೋ ಮೈಂಡ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟಿತ್ತು ನೆನೆ ದಿವಸ, ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಕಣ್ರಪ್ಪ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ರೆಗ್ಯುಲರಾಗಿ ವೀಡಿಯೋಗಳು ಬರ್ತವೆ. ನನಗೆ ಗೊತ್ತು ನೀವೆಲ್ಲ ಏನೋ ಒಂದು ಒಬ್ಬರು ಇಬ್ಬರು ನೆಗೆಟಿವ್ ಕಮೆಂಟ್ ಮಾಡ್ಬೋದು, ಅದು ಬಿಟ್ಟರೆ ಎಲ್ಲರೂ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಿ, ನಂಗೆ ಧೈರ್ಯ ತುಂಬ್ತೀರಿ. ನಿಮ್ಗೆ ಎಲ್ರಿಗೂ ಭಾಳ ಧನ್ಯವಾದಗಳು ಕಣ್ರಪ್ಪ. ಸರಿ, ಮತ್ತೆ ನಿಮ್ಗೆ ಹೆಂಗೆ ಅನಿಸ್ತು ನೆನೆ ದಿನ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ, ನಮಸ್ಕಾರ.